ಹಾಯ್ ಫ್ರೆಂಡ್ಸ್, ಇನ್ನೊಂದು ವಿಡಿಯೋಕ್ಕೆ ಸ್ವಾಗತ. ಏನಂದರೆ ಹಳ್ಳಿ ಕಡೆ ಜನಪದ ಹಾಡುಗಳು ಕೇಳಿ ತುಂಬ ದಿನ ಆಗಿತ್ತು. ಒಂದು ಒಬ್ಬರು ಬಂದಿದ್ದರು ಭಿಕ್ಷಾಟನೆ ಮಾಡಿಕೊಂಡು, ಆ ಹಾಡು ಹೇಳಿದ್ರು, ತುಂಬ ದಿನ ಆಯಿತು. ತಂಬೂರಿ ಎಲ್ಲ ನೋಡಿ ತುಂಬ ದಿನ ಆಯಿತು. ಈಗ ತಂಬೂರಿ ನುಡ್ಸೋರೇ ಇಲ್ಲ. ನಿಮ್ಗೆ ಹೇಗೆ ಅನ್ನಿಸ್ತು, ಏನು ಅನ್ನಿಸ್ತು ಅಂತ ಕಾಮೆಂಟ್ ಮಾಡಿ, ಶೇರ್ ಮಾಡಿ. ಈ ವಿಡಿಯೋ ನೋಡಿ, ನನ್ನ ವಿಡಿಯೋಗಳನ್ನ ಹಿಂಗೆ ಲೈಕ್ ಮಾಡ್ತಾಯಿರಿ.
ನಮಗ್ಯಾರಿದ್ದಾರೇನೋ ಲಿಂಗವೇ, ಮರಕರ ನಿಂಬೋ ಕರುಣ ತಪ್ಪಿದ ಮೇಲೆ ಒಂಟಾಗಲಗಣ ದೂರಾತ್ಮನಾದೆ ಕಾಶಿಲಿಂಗವೇ. ಸತ್ತು ಹುಟ್ಟಲಿಲ್ಲ ಲಿಂಗವೇ, ಪುನರ್ಜನ್ಮ ಹುಟ್ಟಿ ಪಡೆಯಲಿಲ್ಲ ಲಿಂಗವೇ. ತಾನೆತ್ತ ಮಕ್ಕಳು ತನಿಗೆ ಇಲ್ಲದ ಮೇಲೆ ಮೊಮ್ಮಕ್ಕಳಾಗುತ್ತಾರ ಕಾಶಿಲಿಂಗವೇ. ಯಾರಿಗೋ ಯಾರೋ ಲಿಂಗವೇ, ನಮಗ್ಯಾರಿದ್ದರೇನೋ ಲಿಂಗವೇ.
ಐನತ್ತಲ್ಲ
ಮರಕರ ನಿಂಬೋ ಕರುಣ ತಪ್ಪಿದ ಮೇಲೆ ದೂರಾತ್ಮನಾದೆ ಕಾಶಿಲಿಂಗವೇ. ತಂದೆ ತಾಯಿಗಳಿಲ್ಲ ಲಿಂಗವೇ, ಶಿವನೇ ಬಂದು ಬಳಗವಿಲ್ಲ ಲಿಂಗವೇ. ಸತ್ತ ಮಶಾನಕ್ಕೆ ಎಳದ ಬಂದ ಮೇಲೆ ಯಾರಿದ್ದಾರೇನೋ ಕಾಶಿಲಿಂಗವೇ. ಸತ್ತು ಹುಟ್ಟಲಿಲ್ಲ ಲಿಂಗವೇ, ಪೂರ್ವ ಜನ್ಮ ಹುಟ್ಟೇ ಪಡೆಯಲಿಲ್ಲ ಲಿಂಗವೇ. ತಾ ಪಡೆದು ಮಕ್ಕಳು ತನಿಗೆ ವಿಲ್ಲದ ಮೇಲೆ ಬೇರೆರು ಆಗುತ್ತಾರ ಕಾಶಿಲಿಂಗವೇ.
ಸಾಕಾ?
ಕಾಶಿಗೆ ನಾಸಿರುವೆ ಲಿಂಗವೇ, ಪರಂಜ್ಯೋತಿಗೆ ಅಚ್ಚಿಸಿರುವೆ ಲಿಂಗವೇ. ಆಸೆಗೆ ತಕ್ಕನಾದ ಪುರುಷ ನಿಲ್ಲದ ಮೇಲೆ ಪರದೇಶಿ ನಾನದೇ ಕಾಶಿಲಿಂಗವೇ. ಅಣ್ಣ ನೆಳ್ಳೋಕಿಲ್ಲ ಲಿಂಗವೇ, ತಮ್ಮ ಸಮಯಕ್ಕೆ ಇಲ್ಲ ಲಿಂಗವೇ. ಸತ್ತ ಮಶಾಣಕ್ಕೆ ಎಳೆದುಕೊಂಡೋದ ಮೇಲೆ ಯಾರಿದ್ದಾರೇನೋ ಕಾಶಿಲಿಂಗವೇ. ಯಾರು ಕೇಳ್ತಾರವ ಈ ಕತೆ? ನಡೆಯಲ್ಲ. ಹಂಗೆ ಮಂಗ್ರಾಗೋದಕ್ಕೆ ನಿನ್ನ ಇನ್ನು ಈ ಮಟ್ಟಿಗಿರೋದು. ಜಾಣ್ರಾಗಿದ್ದು ಇಷ್ಟೊತ್ತು ಅಲ್ಲಿರಿವಿ ನಿನ್ನ ನಮ್ಮ ಅಪ್ಪನ ಮಲ್ಲಿ. ಜಾಣ್ರ ಕಾಲ, ಮಂಗರ ಕಾಲ ಅಲ್ಲ ಇದು. ದುಡ್ಡು ದುಡ್ಡು ಜಮೀನು ಬರೀಲಿಲ್ಲ ಅಂದ್ರೆ ಅಪ್ಪನ್ನೇ ಕೊಲೆ ಮಾಡ್ತಾರೆ, ಅವನ್ನೂ ಕೊಲೆ ಮಾಡ್ತಾರೆ. ಅವ ಊಟ ಮಾಡ್ದೆ ಕಣ, ಮಾಡಿದೆ ಅಲ್ಲಿ ಶಿವಣ್ಣ, ತೋಟ ಶಿವಣ್ಣ. ಏನೋ ಒಂದು ಸ್ವಲ್ಪ ತಿಂಡಿ ಇದ್ರು ಕೊಡ್ರಕ್ಕ, ಯಾರ್ದಕ್ಕ? ಯಾವ ಊರರವ?